ಹಚ್ಚಿದೆ ಗೆಳತಿ ಫೋನ ಜಾತ್ರಿಗಿ ಬಾ ಅಂತ ನನ್ನ ಎಲ್ಲ ಕೇಳಲೆ ನಾನ. ಹಾದಿಗೆ ಸಾವಿರ ಎಣ್ಣ ಹೊಡೆದರ ಅಂತ ಅಪ್ಪಟ ಚಿನ್ನ. ಮಾವ ಮಾವ ಅಂದು ತಗದಿ ಜೀವ, ದೇವ ದೇವ ಬೇಗ ಕೊಡು ನಂಗ ಸಾವ.
So hello hi friends, so ನೀವು ಮೊದಲನೇದಾಗಿ ವಿಡಿಯೋ ನೋಡಿರ್ಬೋದಲ್ವ. ಸೊ ಇದೇ ಥರ ನಿಮ್ಮ ಫೋಟೋ ಹಾಕಿ ಹೇಗೆ ಎಕ್ಸ್ಟ್ರಾ ಮಾಡ್ಕೋದಂತ ನಾನು ಈ ವಿಡಿಯೋದಲ್ಲಿ ಕ್ಲಿಯರಿಟಾಗಿ ತಿಳಿಸ್ಕೊಡ್ತೀನಿ. ಸೊ ಇಷ್ಟು ದಿನ ಯೂಟ್ಯೂಬಲ್ಲಿ ಲಿಂಕು ಓಪನ್ ಆಗಿಲ್ಲ ಅಂದ್ಬಿಟ್ಟು ನೋಡ್ತಿಲ್ಲ ನೀವು. ಸೊ ಅವತ್ತಿಲಿಂತ ಸ್ಟಾರ್ಟಿಂಗ್ ಬೇಕಾದ್ರೆ ಓಪನ್ ಮಾಡಿ ನೋಡಿ, ಇವತ್ತಿಲಿಂತ ಕ್ಲಿಯರಿಟಾಗಿ ನೀವು ಫೋಟೋ ಹಾಕ್ಬೋದು. ಇಷ್ಟು ದಿನ ಬಂದಿಲ್ಲ, ಅವು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಅಂದ್ಬಿಟ್ಟು ಇವತ್ತಿಲಿಂತ ಸ್ಟಾರ್ಟ್ ಮಾಡೋಲ್ಲ ವಿಡಿಯೋ ಎಲ್ಲ ಸ್ಟಾರ್ಟ್ ಬರುತ್ತೆ ಇರುತ್ತೆ. ಸೊ ಲಿಂಕ್ ಎಲ್ಲ ಓಪನ್ ಆಗುತ್ತೆ ಇರೋದು, ಬೇಕಾದ್ರೆ ಚೆಕ್ ಮಾಡಿ. ಈ ಸಾಂಗ್ ಅಂತೂ ತುಂಬ ಚೆನ್ನಾಗಿದೆ. ಸೊ ಇದೇ ಥರ ಭಾಳ ಅಣ್ಣನ ಫೋಟೋ ಹಾಕಿ ಮಾಡಿದ್ದೀನಿ. ಸೊ ನಿಮ್ಮ ಫೋಟೋ ಹಾಕಿ ಹೇಗೆ ಇಷ್ಟ ಮಾಡ್ಕೋದು ಅಂತ ಆ ವಿಡಿಯೋದಲ್ಲಿ ಕ್ಲಿಯರಿಟಿಯಾಗಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಹಾಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮೊದಲನೇದಾಗಿ Alert Mission open ಮಾಡಿದ ತಕ್ಷಣ ಈ ಥರ ಇಂಟರ್ಫೇಸ್ ಬರುತ್ತೆ. ನೀವು ಲಿಂಕ್ ಓಪನ್ ಮಾಡ್ಕೋಬೇಕು. ಸೊ ಲಿಂಕ್ ಓಪನ್ ಮಾಡಿದ ತಕ್ಷಣ ಮೂರು ಲಿಂಕ್ ಹಾಕಿರ್ತೀನಿ, ಒಂದೊಂದು ಇಷ್ಟ ಮಾಡ್ಕೋಬೇಕು ಅಲರ್ಟ್ ಮಿಷನ್ಗೆ. ಸೊ ಇಲ್ಲಿ ಕಾಣ್ತಿದೆಲ್ಲ ಬ್ಯಾಕ್ಗ್ರೌಂಡು, ಸೊ ಫೋಟೋಸ್, ಸೊ ಸ್ಪೆಲ್ಲಿಂಗ್ ಮೂರು ಹಾಕಿರ್ತೀನಿ. ಸೊ ಇವನ್ನೆಲ್ಲ ಬ್ಯಾಕ್ಗ್ರೌಂಡ್ ಮೇಲೆ ಕಾಪಿ ಮಾಡಬೇಕು, ಓಕೆನಾ. ಸೊ ಯಾವ ಯಾವ ಥರ ಮಾಡೋದಂತ ನಾನು ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ಫೋಟೋ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಡಬಲ್ ಟ್ಯಾಗ್ ಕಾಣ್ತಿಲ್ಲ, ಡಬಲ್ ಟ್ಯಾಗ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಕಾಣ್ತಿಲ್ಲ, ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿ. ಸೊ ಇನ್ನೊಂದು ಸಲ ಡಬಲ್ ಟ್ಯಾಗ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಕಾಪಿ ಅಂತಿದೆಯಲ್ಲ, ಕಾಪಿ ಮೇಲೆ ಕ್ಲಿಕ್ ಮಾಡಿ. ಸೊ ಇದೇ ಥರ ಹಿಂದ್ಗಡೆ ಬನ್ನಿ ಮತ್ತು. ಸೊ ಇಲ್ಲಿ ಕಾಣುತ್ತಲ್ಲ ಬ್ಯಾಕ್ಗ್ರೌಂಡ್ ಮೇಲೆ ಕ್ಲಿಕ್ ಮಾಡಿ. ಸೊ ಡಬಲ್ ಟ್ಯಾಗ್ ಮೇಲೆ ಕ್ಲಿಕ್ ಮಾಡಿ. ಸೊ ಇದು ಕಾಪಿ ಮಾಡ್ಕೊಂಡಿದ್ವಲ್ಲ ಅದೇ ಥರ ಇಲ್ಲಿ ಕೆಳಗಡೆ ಬರುತ್ತೆ, ಅದ್ಮೇಲೆ ಕ್ಲಿಕ್ ಮಾಡ್ಕೋಬೇಕು, ಓಕೆನಾ. ಸೊ ಎಲ್ಲ ಫೋಟೋ ಬಂದವು. ಸೊ ಲೇಡೀಸ್ ಫೋಟೋ ಮಾತ್ರ ಇದ್ದಾವೆ. ಸೊ ನಿಮ್ಮ ಫೋಟೋ ಹೇಗೆ ಇಷ್ಟ ಮಾಡ್ಕೊ ಅಂತ ತಿಳಿಸ್ಕೊಡ್ತೀನಿ. ಅಂದರೆ ಸ್ವಲ್ಪ ಸ್ಪೆಲ್ಲಿಂಗ್ ಹಾಕೋಣ. ಸೊ ಸ್ಪೆಲ್ಲಿಂಗ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಕಾಣುತ್ತಿಲ್ಲ ಡಬಲ್ ಟ್ಯಾಕ್, ಸಾರಿ. ಸೊ ಇಲ್ಲೊಂದು ಹೆಸರು ಹಾಕಿದ್ದೀನಿ ಅಡ್ವಾನ್ಸ್ ಆಗಿ. ಸೊ ಡಬಲ್ ಟ್ಯಾಕ್ ಕಾಣುತ್ತಲ್ಲ, ಟ್ಯಾಕ್ ಮೇಲೆ ಕ್ಲಿಕ್ ಮಾಡಿ. ಸೊ ಇದ್ರ ಮೇಲೆ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿ. ಸೊ ಇನ್ನೊಂದು ಸರಿ ಹತ್ತಿ ಡಬಲ್ ಟ್ಯಾಕ್ ಮೇಲೆ ಇಲ್ಲಿ ಕಾಪಿ ಮೇಲೆ ಕ್ಲಿಕ್ ಮಾಡಿ, ಓಕೆನಾ. ಸೊ ಹಿಂದ್ಗಡೆ ಬನ್ನಿ. ಸೊ ಬ್ಯಾಕ್ಗ್ರೌಂಡ್ ಎಲ್ಲ ಆಗ್ಯಾವ. ಸೊ ಕಾಪಿ ಮೇಲೆ ಕ್ಲಿಕ್ ಮಾಡಿ, ಡಬಲ್ ಮೇಲೆ ಇವು ಇಷ್ಟ ಮಾಡ್ಕೊಳ್ಳೋಕನ ಎಲ್ಲ ರೆಡಿಯಾಗಿ ಕುಂತು. ಸೊ ಅಲ್ಲಿ ಕ್ಯಾಮ್ರಾ ಕಾಣುತ್ತಲ್ಲ, ಕ್ಯಾಮ್ರಾ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಮೇಲ್ಗಡೆ ಒಂದು ಕ್ಯಾಮ್ರಾ ಕಾಣುತ್ತೆ, ಕ್ಯಾಮ್ರಾ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಇನ್ನೊಂದು ಸರಿ ಕೆಳಗಡೆ ಕ್ಯಾಮ್ರಾ ಇದೆಯಲ್ಲ, ಈ ಕ್ಯಾಮ್ರಾ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ, ಯಾಕಂದರೆ ನಿಮ್ಮ ವಿಡಿಯೋ ಚೆನ್ನಾಗಿ ಕಾಣಿಸುತ್ತೆ.
ಸೊ ಇಲ್ಲಿ ಕಾಣುತ್ತಲ್ಲ Alert Machine logo, ಈ ಲೋಗೋ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡಬೇಕೇನ. ಸೊ ನಾವು ಬಾಳೆಹಣ್ಣು ಒಂದು ಹಾಕೊಂಡಿದ್ದೆ. ಸೊ ಈಗ ಸಿಂಪಲಾಗಿ ನಾನು ಫೋಟೋ ಹಾಕ್ಕೊತೀನಿ. ಸೊ ನಿಮ್ಮ ಫೋಟೋ ಸರಿಯಾಗಿ ಕೂಡಿಸ್ತಿಲ್ಲ ನೀವು, ಸ್ವಲ್ಪ ಅದನ್ನು ಸ್ವಲ್ಪ ಚಿಕ್ಕದು ದೊಡ್ಡದು ಮಾಡ್ಕೋಬೋದು. ಸೊ ಲೋಗೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಸ್ಟಾರ್ ಮೇಲೆ ಕ್ಲಿಕ್ ಮಾಡೋಕೆನಾ. ಸೊ ಫೋಟೋ ಮೇಲೆ ಕ್ಲಿಕ್ ಮಾಡಿ, ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ. ಸೊ ಇದೇ ಥರ ನಿಮ್ಮ ಫೋಟೋ ಸ್ವಲ್ಪ ದಪ್ಪ ಮಾಡ್ಕೋಬೇಕಾದ್ರೆ ಇಲ್ಲಿ ಆಪ್ಷನ್ ಇರುತ್ತೆ ಕೆಳಗಡೆ, ನೀವು ಯಾವ ಥರ ಮಾಡ್ಕೋಬೇಕಾದ್ರೂ ಮಾಡ್ಕೋಬೋದು, ಚಿಕ್ಕದಾಗಿದ್ರೆ ದೊಡ್ಡದಾಗಿದ್ರೆ. ಸೊ ಇದೇ ಥರ ಮುಂದ್ಗಡೆ ಹೋಗಿ ಇಲ್ಲೊಂದು ಕಾಣ್ತದೆ Alert Machine ಲೋಗೋ, ಲೋಗೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ, ಓಕೆನಾ. ಸೊ ಇಲ್ಲಿ ಬಾಳೆಹಣ್ಣೊಂದು ಹಾಕೊಂಡು ಒಂದು. ಸೊ ನೋಡಿದ್ರೆ ಬಾಳೆಹಣ್ಣೊಂದು ಫೋಟೋ ಕಟ್ಟೋಗಿದೆ. ಸ್ವಲ್ಪ ಈ ಥರ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಸೊ ಇದೇ ಥರ ಮುಂದ್ಗಡೆ ಹೋಗಿ. ಸೊ ಇಲ್ಲೊಂದು ಕಾಣುತ್ತಲ್ಲ Alert Machine ಲೋಗೋ, ಲೋಗೋ ಮೇಲೆ ಕ್ಲಿಕ್ ಮಾಡಿ, ಕಲರ್ ಮೇಲೆ ಕ್ಲಿಕ್ ಮಾಡಿ, ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ. ಸೊ ಇದೇ ಥರ ಮುಂದ್ಗಡೆ ಎಲ್ಲ ಹಾಕ್ಕೊತ ಹೋಗ್ಬೇಕು. ಸೊ ಇವತ್ತಿಂತ ಲಿಂಕ್ ಮಾತ್ರ ಪಿಕ್ಸ್ ಓಪನ್ ಆಗುತ್ತೆ, ಯಾಕಂದರೆ ಇಷ್ಟು ದಿನ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಅಂದ್ಬಿಟ್ಟು ಓಪನ್ ಆಗಿಲ್ಲ. ಎಲ್ಲರೂ ದಯವಿಟ್ಟು ಸಪೋರ್ಟ್ ಮಾಡೋದು ಮರಿಬೇಡಿ. ಸೊ ಇದೇ ಥರ ನೀವು ಸಪೋರ್ಟ್ ಮಾಡೋದ್ರಿಂದ ನನಗೆ ಫುಲ್ ಸಪೋರ್ಟ್, ದಿನ ಒಂದು ವೀಡಿಯೋ ಅಪ್ಲೋಡ್ ಆಗುತ್ತಿರುತ್ತೆ. ಸೊ ಇಲ್ಲಿ ಕಾಣುತ್ತೆ Alert Machine ಲೋಗೋ, ಲೋಗೋ ಮೇಲೆ ಕ್ಲಿಕ್ ಮಾಡಿ, ಕಲರ್ ಮೇಲೆ ಕ್ಲಿಕ್ ಮಾಡಿ, ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ. ಸೊ ಇದೇ ಥರ ಎಲ್ಲ ತೋಲ ಹಾಕೋಬೇಕಾಗುತ್ತೆ. ಸ್ವಲ್ಪ ಇಲ್ಲಿ ನಿಮ್ಗೆ ಅವಾಗ ಹೇಳ್ಕೊಟ್ಟಿದ್ದೀನಿ ಸ್ವಲ್ಪ ನೀವು ಫೋಟೋ ಯಾವ ಥರ ಕೂಡ್ಸ್ಬೇಕಂತ. ಓಕೆ, ಇರಲಿ, ಸಿಂಪಲಾಗಿ ನೀವು ಚೆನ್ನಾಗಿ ಕೂಡಿಸ್ಕೊಳ್ಳಿ. ಸೊ ಇಲ್ಲೊಂದು ಕಾಣುತ್ತೆ ಲೋಗೋ, ಲೋಗೋ ಮೇಲೆ ಕ್ಲಿಕ್ ಮಾಡಿ, ಸಾರಿ ಲೋಗೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ. ಸೊ ಇದೇ ಥರ ಮುಂದ್ಗಡೆ ಹಾಕೋಂತ ಹೋಗ್ಬೇಕು, ಓಕೆನಾ. ಸೊ ಇಲ್ಲಿ ಒಂದು ಪರಮಾತ್ಮ ಫೋಟೋ ಇದೆ, ಫೋಟೋ ಹತ್ರ ನಿಮ್ಮ ಫೋಟೋ ಒಂದು ಹಾಕಬೇಕು. ಫೋಟೋ ಮೇಲೆ ಕ್ಲಿಕ್ ಮಾಡಿ, ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ. ಸೊ ಇದೇ ಥರ ಫೋಟೋ ನಿಮ್ಗೆ ಆ ಥರ ಇದ್ದರೆ ಇಲ್ಲಿ ಮೇಲೆ ಕ್ಲಿಕ್ ಮಾಡ್ಬೇಕು. ಓಕೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ, ಯಾಕಂದರೆ ಸ್ವಲ್ಪ ಚಿಕ್ಕ ದೊಡ್ಡವಾಗ್ತಿರುತ್ತೆ, ನಿಮ್ಮ ಫೋಟೋ ಚೆನ್ನಾಗಿ ಕುಂದಿರ್ತಿರಲ್ಲ. ಸೊ ಇಲ್ಲೊಂದು ಕಾಣ್ತಿಲ್ಲ Alert Machine ಲೋಗೋ, ಲೋಗೋ ಮೇಲೆ ಕ್ಲಿಕ್ ಮಾಡಿ, ಕಲರ್ ಮೇಲೆ ಕ್ಲಿಕ್ ಮಾಡಿ, ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ, ಓಕೆನಾ. ಸೊ ನೋಡಿ, ಸ್ವಲ್ಪ ಇಲ್ಲಿ ಸ್ವಲ್ಪ ಚೆನ್ನಾಗಿ ಬಂದಿಲ್ಲ ಫೋಟೋ ಅಂದ್ಕೊತೀನಿ. ಓಕೆ, ಈ ಥರ ಹಾಕೋಣ, ಸಾರಿ.
ನೋಡಿ, ಇದೇ ಥರ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು, ಓಕೆನಾ? ಸೊ ಒಂದು ಸಾರಿ ಯಾವ ಥರ ಬಂದೆ ಅಂತ ಚೆಕ್ ಮಾಡೋಣ ಬನ್ನಿ.
ಹಚ್ಚಿದಿ ಗೆಳತಿ ಫೋನ ಜಾತ್ರೆಗೆ ಬಾ ಅಂತ ನನ್ನ ಗೆಳೆಯ ಬಾ ಅಂದ್ರು ಬರಲಿಲ್ಲ.
ಸೊ ಇಲ್ಲಿ ಗೆಳೆಯ ಅಂತಿದೆ, ಸಾರಿ ನನ್ನ ಫೋಟೋ ಹಾಕಿದ್ದೀನಿ. ಸೊ ಇಲ್ಲಿ ನಿಮ್ಮ ಫ್ರೆಂಡ್ ಫೋಟೋ ಹಾಕೋಬೋದು. ಸೊ ಲೋಗೋ ಮೇಲೆ ಕ್ಲಿಕ್ ಮಾಡಿ, ಸ್ಟಾರ್ ಕಲರ್ ಮೇಲೆ ಕ್ಲಿಕ್ ಮಾಡಿ, ಸ್ಟಾರ್ ಮೇಲೆ ಕ್ಲಿಕ್ ಮಾಡ್ಬೇಕೇನ. ಸೊ ನಾನು ಸಿಂಪಲಾಗಿ ಬಾಳಣ್ಣಂದು ಶಿವಕಾಂತ್ ಅಣ್ಣಂದು ಹಾಕೋಣ ಸಿಂಪಲಾಗಿ. ಸೊ ನೀವು ನಿಮ್ಮ ಫೋಟೋ ಹಾಕೋಬೇಕು, ಓಕೆನಾ? ಇಲ್ಲಿ ನಿಮ್ಮ ಫ್ರೆಂಡ್ ಫೋಟೋ ಹಾಕೋಬೋದು.
ಗೆಳೆಯ ಬಾ.
ನೋಡಿ, ನನಗಂತೂ ತುಂಬ ಇಷ್ಟ ಆಗಿದೆ. ಸೊ ಇದೇ ಥರ ನೀವು ಸಪೋರ್ಟ್ ಮಾಡೋದ್ರಿಂದ ನನಗೆ ದಿನ ಒಂದು ವಿಡಿಯೋ ಅಪ್ಲೋಡ್ ಆಗುತ್ತೆ ಇರುತ್ತೆ. ಲಿಂಕ್ ಓಪನ್ ಆಗುತ್ತೆ, ಹೋಗ್ಬಿಟ್ಟು Alert Machine ಬಂದುಬಿಟ್ಟು ನೀವು ಫೋಟೋ ಹಾಕಿ ಮಾಡ್ಕೋಬೋದು. ಎಲ್ಲರಿಗೂ thanks friends, ಯಾರ್ಯಾರು ನೋಡ್ತಿದ್ದಾರೆ ಫುಲ್ ಎಂಡ್ವರೆಗೆ ಎಲ್ಲರಿಗೂ ಧನ್ಯವಾದಗಳು. ಸೊ ಡೌನ್ಲೋಡ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಇಲ್ಲಿ ಮೇಲ್ಗಡೆ ಕಾಣುತ್ತೆ ಸ್ಟಾರ್, ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಕಾಣುತ್ತೆ ಅಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಓಕೆ, thanks friends ಎಲ್ಲರಿಗೂ.